Hello guys, good morning, welcome back to my channel. ಇವತ್ತು ಸ್ಯಾಟರ್ಡೆ ಹದಿನಾಲ್ಕನೇ ತಾರೀಕು. ಸೊ ಇವತ್ತು ವಾಲಿಬಾಲ್ ಮ್ಯಾಚ್ ಆಗ್ತದೆ. ನಿಮಗೆ ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ನಾನು, ನಮ್ಮದು ಗಣೇಶೋತ್ಸವ ಮತ್ತು ಅಷ್ಟಮಿದು ಗೇಮ್ಸ್ ಪ್ರೋಗ್ರಾಮ್ ಎಲ್ಲ ಇದೆ ಊರಲ್ಲಿ ಅಂತೇಳಿ, ಇಲ್ಲೇ ಗಾಂಧಿನಗರ ಸ್ಕೂಲ್ ಹತ್ರ ಅಂತೇಳಿ. ಅದರದ್ದು ಇವತ್ತು ಇವತ್ತು ಸ್ಯಾಟರ್ಡೆ ಅಲ್ವಾ, ವಾಲಿಬಾಲ್ ಮ್ಯಾಚ್ ಆಗ್ತಿದೆ ದೊಡ್ಡವರಿಗೆ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆ, ಸ್ಕೂಲ್ಗೆ ಹೋಗುವ ಮಕ್ಕಳಿಗೆ ಅನಿಸುತ್ತೆ. ಚಿಕ್ಕ ಮಕ್ಕಳಂದ್ರೆ ಚಿಕ್ಕ ಮಕ್ಕಳಲ್ಲ, ಈ ಎಂತ ಹೇಳೋದು, ಪಿ ಯು ಮಕ್ಕಳಿಗೆ ಅನಿಸುತ್ತೆ, ನಂಗೆ ಗೊತ್ತಿಲ್ಲ ಕರೆಕ್ಟ್. ಅವರಿಗೆ ವಾಲಿಬಾಲ್ ಮ್ಯಾಚ್ ಇದೆ. ಸೊ ಮೇ ಬಿ ಆಗ್ತಾ ಇರ್ಬೋದೇನೋ ಸ್ಕೂಲ್ ಹತ್ರ. ಸ್ಕೂಲ್ ಹತ್ರ ಅಲ್ಲ, ಸ್ಕೂಲ್ ಇದೆ ಅಲ್ವಾ ಇವತ್ತು, ಹಾಗಾಗಿ ಸ್ಕೂಲ್ ಸ್ವಲ್ಪ ಆ ಕಡೆ ಇನ್ನೊಂದು ಗ್ರೌಂಡ್ ಇದೆ, ಅಲ್ಲಿ ಆಗ್ತಾ ಇದೆ. ಆ್ಯಂಡ್ ನಾಳೆ ದೊಡ್ಡವರಿಗೆ, ಚಿಕ್ಕವರಿಗೆ ಆ್ಯಂಡ್ ಏಜ್ ಆದವರಿಗೆ ಎಲ್ರಿಗೂ, ಎಲ್ಲ ಏಜ್ ಗ್ರೂಪ್ನವರಿಗೂ ಗೇಮ್ಸ್ ಎಲ್ಲ ಇದೆ. ಸೊ ಅದಕ್ಕೆ ನಾನು ಇವತ್ತು ವ್ಲಾಗ್ ಶೂಟ್ ಮಾಡಿದ್ದೇನೆ, because ನಾನು ಹೇಳಿದೆ ಪ್ರೀವಿಯಸ್ ವ್ಲಾಗಲ್ಲಿ ನಿಮಗೆ ತೋರಿಸ್ತೇನೆ ಏನೆಲ್ಲ ಗೇಮ್ಸ್ ಇದೆ ಅಂತ ಹೇಳಿ ಅಂತ. ಸೊ ತೋರಿಸಿರ್ಲಿಲ್ಲಲ್ಲ. ಆ್ಯಂಡ್ ಈ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡಿದರೆ ಇವತ್ತು ನೋಡಿದವರು ಮೇ ಬಿ ಉಜಿರೆ ನಿಯರೆಲ್ಲ ಇರುವವರು ಬರ್ಬೋದೇನೋ ಅಂತ ಅಂದ್ಕೊಂಡು ಈ ವ್ಲಾಗ್ ಶೂಟ್ ಮಾಡ್ತಿದ್ದೇನೆ. ಆ್ಯಂಡ್ ಈ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡ್ತೀನಿ ಕೂಡ. ಆ್ಯಂಡ್ ಮೊನ್ನೆದು ಸ್ವಲ್ಪ ನೆನ್ನೆಲ್ಲ ಮೊನ್ನೆ ವ್ಲಾಗ್ ಮಾಡಿದ್ದೆ ನಾನು. ವ್ಲಾಗ್ ಲೈಕ್ ಮನೆಯಲ್ಲಿ ಈ ಅಡಿಗೆ ರೂಮಲ್ಲಿ ಮೇಲೆ ಪಾತ್ರೆ ಇಟ್ಟಿದ್ವಲ್ಲ, ಅದೆಲ್ಲ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಮೊನ್ನೆ ಫಂಕ್ಷನ್ಗೆಲ್ಲ ತೆಗೆದದ್ದು ಹಾಗೆ ಅಮ್ಮ ಗೋಣಿಯಲ್ಲಿ ತುಂಬಿಸದ ಹಾಗೆ ಇಟ್ಟಿದ್ರು. ಅದು ಒಂದು ಸ್ವಲ್ಪ ಕಲೆ ಕಲೆ ಟೈಪೆಲ್ಲ ಆಗಿತ್ತು, ಅಷ್ಟಷ್ಟು ಚಂದ ಪಾತ್ರೆಯಲ್ಲಿ ಕಲೆ ಟೈಪ್ ಆಗಿತ್ತು. ಹಾಗಾಗಿ ಎಲ್ಲ ಪಾತ್ರೆ ಕೆಳಗಿಳಿಸಿ ಮೇಲೆ ಕ್ಲೀನ್ ಮಾಡಿ ಎಲ್ಲ ತೊಳೆದು ಒಣಗಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಗೋಣಿ ಒಂದೆರಡು ಮೂರು ಶಾರ್ಟೇಜ್ ಇದೆ. ಸೊ ಗೋಣಿ ಸಿಕ್ಕಿದ ನಂತರ ಆ ಪಾತ್ರೆನೆಲ್ಲ ತುಂಬಿಸಿ ಮೇಲೆ ಇಡೋದು ಅಂತೇಳಿ. ಪಾತ್ರೆ ತೊಳೆದದ್ದು ಮತ್ತು ಎಷ್ಟು ಪಾತ್ರೆ ಇತ್ತು ಅಂತೇಳಿ ನಾನು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೇನೆ, ಅದನ್ನ ಇದರಲ್ಲಿ ಆ್ಯಡ್ ಮಾಡ್ತೇನೆ ನೋಡಿ ನೀವು. ಆ್ಯಂಡ್ ಇನ್ವಿಟೇಷನ್ ಕೂಡ ತೋರಿಸ್ತೇನೆ ಎಲ್ಲ ಗೇಮ್ಸ್ ಇದೆ ಅಂತೇಳಿ. ಬಿಗ್ ಬ್ರೋ ಬಂದಿದ್ದಾನೆ, ಅದಕ್ಕೆಂತಲೇ ಬಂದದ್ದು ಅವನು. ಎವ್ರಿ ಇಯರ್ ಇದಕ್ಕೆಂತ ಬರ್ತಾನೆ ಅವನು, ಗಣೇಶೋತ್ಸವ ಮತ್ತು ಅಷ್ಟಮಿದು ಗೇಮ್ಸಲ್ಲಿ ಇರುತ್ತಲ್ಲ ಹಾಗಾಗಿ. ಆ್ಯಂಡ್ ಸ್ಮಾಲ್ ಬ್ರೋ ಇದ್ದಾನಲ್ವ ಆಲ್ರೆಡಿ. ಚಾಕ್ಲೇಟ್ ತಂದಿದ್ದೇನೆ ಸ್ವಲ್ಪ. ಮತ್ತು ನಂದು ನನಗೆ ಎಂತ ಶ್ಯಾಂಪು ಮುಗ್ದಿತ್ತು ಗೈಸ್, ನಂದು ಡವ್ ಶ್ಯಾಂಪು ಮುಗ್ದಿತ್ತು. ಆ್ಯಂಡ್ ಪರ್ಫ್ಯೂಮು ಇರಲಿಲ್ಲ, ಮುಗ್ದಿತ್ತು, ಇತ್ತು ಬಟ್ ಸ್ವಲ್ಪ ಇತ್ತು, ಮುಗಿತಾ ಬಂದಿತ್ತಲ್ಲ. ಸೊ ಹಾಗಾಗಿ ಅದೊಂದು ಎರಡು ತಂದು ಕೊಡು ಅಂತ ಹೇಳಿದ್ದೆ, ಏನು ಬೇಕು ಅಂತ ಕೇಳಿದ್ದಕ್ಕೆ. ಸೊ ಅದನ್ನ ತಂದಿದ್ದೇನೆ, ನಾನು ತೋರಿಸ್ತೇನೆ. ಸ್ಮಾಲ್ ಬ್ರದರ್ ಆಗಲಿ ಬಿಗ್ ಬ್ರದರ್ ಆಗಲಿ ಎಲ್ಲ ಅಲ್ಲಿಗೆ ಹೋಗಿದ್ದಾರೆ, ಮ್ಯಾಚ್ ಆಗ್ತಿದೆಲ್ಲ ಅಲ್ಲಿಗೆ ಹೋಗಿದ್ದಾರೆ. ಸೊ ನಂದೆಲ್ಲ ಮನೆ ಬೆಳಿಗ್ಗೆನೆ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಪಾತ್ರೆ ತೊಳೆದು ಎಲ್ಲ ಕೆಲಸ ಆಯಿತು ಗೈಸ್. ಅಮ್ಮ ಮೀನು ತೊಗೊಂಡಿದ್ದಾರೆ, ಇನ್ನು ಮೀನು ಕ್ಲೀನ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಅಮ್ಮ. ಹ್ಞೂ ಬೆವರ್ತಿದೆ ನೋಡಿ ಇವಾಗಲೇ. ಕ್ಲೀನ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ, ಪದಾರ್ಥ ನಾನು ಮಾಡಬೇಕಂತೆ. ಸೊ ಕೂದಲಲ್ಲಿ ಎಂತ ಕಟ್ಟಲಿಲ್ಲ, ಹಾಗೇ ಇದೆ, ಕೂದಲಿಗೆ ಎಣ್ಣೆ ಹಾಕ್ಬೇಕು ಇವತ್ತು. ಆ್ಯಂಡ್ ನಾಳೆ ಗೇಮ್ಸಲ್ಲಿದೆ, ಸೊ ಎಕ್ಸೈಟೆಡ್ ನಾನು.
ನಮಗೆ ಟೀ ಶರ್ಟ್ ಬೇರೆ ಇದೆ ಗೈಸ್. ನನ್ನನ್ನು ಎಂತ ಈ ಮೈತ್ರಿ ಮಹಿಳಾ ಮಂಡಳಿ ಇದೆ ಅಲ್ವ ಇಲ್ಲಿದ್ದು ಗಾಂಧಿನಗರದ್ದು, ಅದಕ್ಕೆ ಸೇರಿಸಿದ್ದಾರೆ. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ನಾನು ಇರಲಿಲ್ಲ, because ಕಲ್ಲಡ್ಕದಲ್ಲಿದ್ದಲ್ಲ, ಹಾಗಾಗಿ ನನಗೆ ಬರೋಕ್ಕಾಗಲ್ಲ ಅಂತೇಳಿ ಜಾಯಿನ್ ಮಾಡಿರಲಿಲ್ಲ. ಸೊ ಈ ಸರಿ ನಾನು ಇಲ್ಲೇ ಇದ್ದೀನಲ್ಲ, ಅದಕ್ಕೆ ಸೇರು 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 ಅಂತ ಹೇಳಿದರು, ಹಾಗಾಗಿ ಜಾಯಿನ್ ಆಗಿದ್ದೀನಿ. ಆ್ಯಂಡ್ ನಮಗೆಲ್ಲ ಟೀ ಶರ್ಟ್ ಇದೆ. ಸೊ ನೋಡೋಣ ನಾಳೆ ಹೇಗೆ ಕಾಣಿಸ್ತೇನೆ ಟೀ ಶರ್ಟ್ ಎಲ್ಲ ಹಾಕಿಂತ. ಆ್ಯಂಡ್ ಇವಾಗ ನಾನು ಇನ್ವಿಟೇಷನ್ ತೋರಿಸ್ತೇನೆ, ವೆಯ್ಟ್. ನೋಡಿ, ನಾಳೆ ಅಷ್ಟಮಿಗೆ ಎಂತ ಅಡಿಗೆಗೆ ಸಾಮಾನೆಲ್ಲ ಇಲ್ಲಿ ತಂದಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ. ಸೊ ಎಲ್ಲ ಇದೆ ನೋಡಿ, ಅಕ್ಕಿ, ಬೇಳೆ ಆ್ಯಂಡ್ ಚೀನಮರಿ. ಇವಾಗ ಮೀನು ತಂದಿದ್ದೆಲ್ಲ ಗೈಸ್, ಅದಕ್ಕೆ ನನ್ನ ಹಿಂದೆ ಹಿಂದೆ ಬರ್ತದೆ ನೋಡಿ, ಯಾವಾಗ ಆಗ್ತಾಳೆ ಅಕ್ಕ ಮೀನು ಅಂತೇಳಿ. ಸೊ ಇಲ್ಲಿ ಇಟ್ಟಿದ್ದಾರೆ, ಇದನ್ನ ಮೇ ಬಿ ಇವತ್ತು ಸಂಜೆ ತೊಗೊಂಡು ಹೋಗ್ಬೋದು, ಗೊತ್ತಿಲ್ಲ ನನಗೆ. ಆ್ಯಂಡ್ ಇನ್ವಿಟೇಷನ್ ಇಲ್ಲೆಲ್ಲೋ ಇಟ್ಟಿದ್ದೇನೆ ಗೈಸ್. ಎಸ್, ಸಿಕ್ತು ನೋಡಿ, ಇದು ಇನ್ವಿಟೇಷನ್ ನಾನು ತೋರಿಸ್ತೇನೆ. ಫುಲ್ ಎಲ್ಲ ಮನೆಗೆ ಗುಡಿಸಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ನೋಡಿ ಗೈಸ್, ಎಲ್ಲ ಕ್ಲೀನಾಗಿದೆ. ಆ್ಯಂಡ್ ಇದೊಂದು ಸ್ವಲ್ಪ ಬಟ್ಟೆ ಜೋಡಿಸಿಡಬೇಕು, ಇದು ಒಗ್ದಾಕಿರೋ ಬಟ್ಟೆ. ಆ್ಯಂಡ್ ನಾನು ಹೇಳ್ದೆ ಅಲ್ಲ ಅನ್ನ ತಂದು ಕೊಟ್ಟಿರೋದು ಅಂತೇಳಿ. ಇಲ್ಲಿ ಇದೊಂದು ಶ್ಯಾಂಪೂ ಆ್ಯಂಡ್ ಇದೆರಡು ಪರ್ಫ್ಯೂಮ್ ತಂದು ಕೊಟ್ಟಿದ್ದೇನೆ, ವಾಟರ್ಗಲ್ ಮತ್ತು what is this, Engage Engage perfume guys. And ಇಷ್ಟು ದೊಡ್ಡ ಶ್ಯಾಂಪು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ನಾನು ಇದಕ್ಕಿಂತ small three hundred three eighty something ಬರುತ್ತಲ್ಲ, ಅದನ್ನೇ ಯೂಸ್ ಮಾಡ್ತಿದ್ದೆ. ಇದಕ್ಕೆ ಇದು ದೊಡ್ಡದಿದೆ ಗೈಸ್, ಇದಕ್ಕೆ ಎಷ್ಟು ಗೊತ್ತಾ, ಏಯ್ಟ್ ಟೆನ್ ರುಪೀಸ್. ಸೊ ಇದು ಮೂರು, ಇದೆರಡು ನನಗೆ ನೀಡೆಡ್ ಇತ್ತು, ನನಗೆ ಮುಗ್ದಿತ್ತು ಗೈಸ್ ಇದು, ಹಾಗಾಗಿ ತರಲಿಕ್ಕೆ ಹೇಳಿದೆ, ತಂದು ಕೊಟ್ಟಿದ್ದೇನೆ. ಒಂದು ಪರ್ಫ್ಯೂಮ್ ಹೇಳಿದ್ದು, ಬಟ್ ಎರಡು ತಂದು ಕೊಟ್ಟಿದ್ದೇನೆ ಅಷ್ಟೇ. ಮತ್ತೆಂತ ಇದೊಂದೆಂತ ರೋಲನ್, ನಿವ್ಯದು ರೋಲನ್ ಅಷ್ಟೇ ಗೈಸ್. ಚಾಕ್ಲೇಟ್ಸ್ ಎಲ್ಲ ಬಂದವರಿಗೆಲ್ಲ ಕೊಟ್ಟಿದ್ದೇನೆ, ನಾನಂತೂ ಜಾಸ್ತಿ ಸ್ವೀಟೆಲ್ಲ ತಿನ್ನಲ್ಲಲ್ಲ, ಸೊ ಚಾಕ್ಲೇಟ್ಸ್ ಎಲ್ಲ ಕೊಟ್ಟಿದ್ದೇನೆ. ಅಡಿಗೆ ರೂಮು ಕ್ಲೀನ್ ಇದೆ, ಇಲ್ಲೂ ಕ್ಲೀನ್ ಆಗಿದೆ ನೋಡಿ, ಎಲ್ಲ ಗುಡಿಸಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ದೀಪ ಇನ್ನೂ ಉರಿತಾ ಇದೆ. ಸೊ ತೋರಿಸ್ತೇನೆ ಗೈಸ್ ನೋಡಿ, ಈ ರೀತಿ ಇದೆ ಇನ್ವಿಟೇಷನ್. ನಿಜ ಹೇಳಬೇಕು ಅಂದರೆ ಈ ಸರಿದು ನಂಗೆ ಇನ್ವಿಟೇಷನ್ ಇದು ಕಲರ್ ನೋಡಿ ತುಂಬ ಇಷ್ಟ ಆಯಿತು, ಸಖತ್ತಾಗಿದೆ ಈ ಕಾಂಬಿನೇಷನ್ ಕಲರ್. ಮೈತ್ರಿ ಫ್ರೆಂಡ್ಸ್ ಕ್ಲಬ್, ಗಾಂಧಿನಗರ, ಉಜಿರೆ, ಬೆಳ್ತಂಗಡಿ ತಾಲೂಕು. ಹತ್ತು ಹನ್ನೊಂದನೇ ವರ್ಷದ ಮೊಸರು ಕುಡಿಕೆ ಮತ್ತು ಗಣೇಶೋತ್ಸವದ ಆಮಂತ್ರಣ, ಹದಿನೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆದಿತ್ಯವಾರ, ಗಾಂಧಿನಗರ ಶಾಲಾ ವಠಾರ, ಉಜಿರೆ. ಆ್ಯಂಡ್ ಏನೆಲ್ಲ ಗೇಮ್ಸ್ ಇದೆ ಅಂತ ತೋರಿಸ್ತೇನೆ. ಓಕೆ ನೋಡಿ, ಇದು ಇವತ್ತಾಗ್ತಿರೋ ಗೇಮ್ಸ್. ದಿನಾಂಕ ಹದಿನಾಲ್ಕು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಒಂಬತ್ತು ಗಂಟೆಗೆ ಪುರುಷರಿಗೆ ವಾಲಿಬಾಲ್ ಪಂದ್ಯಾಟ, ಸ್ಥಳದಲ್ಲೇ ತಂಡ ರಚನೆ. ಮತ್ತು ಏಳನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ಇದು ಮಕ್ಕಳಿಗೆ ವಾಲಿಬಾಲ್ ಪಂದ್ಯಾಟ ಎಲ್ಲ ಇದೆ. ಸೊ ಇದು ಇವಾಗ ಆಗ್ತಾ ಇದೆ ಪ್ರೆಸೆಂಟ್ ಇವತ್ತು. ಆ್ಯಂಡ್ ಇದು ನಾಳೆ ಗೈಸ್ ಉದ್ಘಾಟನಾ ಕಾರ್ಯಕ್ರಮ ಇದೆ ನೋಡಿ. ಅದಾದ ನಂತರ ಸ್ಪರ್ಧೆಗಳೆಂತ ಇದೆ ಅಂತ ಹೇಳಿದರೆ, ಪುರುಷರಿಗೆ ನೋಡಿ ಬಲೂನ್ ಹೊಡೆಯುವುದಿದೆ, ಮಡಿಕೆ ಹೊಡೆಯುವುದಿದೆ, ಮೂರು ಕಾಲಿನ ಓಟ ಇದೆ, ಆ್ಯಂಡ್ ನಾಣ್ಯ ಹೆಕ್ಕುವ ಸ್ಪರ್ಧೆ ಇದೆ, ಗೋಣಿಚೀಲ ಓಟ ಇದೆ, ಬಸವ ಸ್ಪರ್ಧೆ ಇದೆ, ಹಗ್ಗ ಜಗ್ಗಾಟ ಇದೆ. ಸ್ಥಳದಲ್ಲೇ ತಂಡ ರಚನೆ. ಆ್ಯಂಡ್ ಮಹಿಳೆಯರಿಗೆ ಸೂಜಿಗೆ ನೂಲು ಹಾಕುವುದು, ರಾಣಿ ಸ್ಪರ್ಧೆ, ಬಲೂನ್ ಒಡೆಯುವುದು, ಬಾಟ್ಲಿಗೆ ನೀರು ತುಂಬಿಸುವುದು, ಸಂಗೀತ ಕುರ್ಚಿ, ಮಡಿಕೆ ಒಡೆಯುವುದು, ಲಿಂಬೆ ಮತ್ತು ಚಮಚ, ಹಗ್ಗ ಜಗ್ಗಾಟ, ಸ್ಥಳದಲ್ಲಿ ತಂಡ ರಚನೆ. ಆ್ಯಂಡ್ ಗಾಂಧಿನಗರ ಶಾಲಾ ಮಕ್ಕಳಿಗೆ ಆಲ್ರೆಡಿ ಗೇಮ್ಸ್ ಎಲ್ಲ ಮಾಡಿದಾರಂತೆ ಟೀಚರ್ಸ್ನವರು. ಅವರಿಗೆ ನೂರು ಮೀಟರ್ ಓಟ ಮತ್ತು ಹಗ್ಗ ಜಗ್ಗಾಟ, ಕಪ್ಪೆ ಜಿಗಿತ ಇತ್ತು. ಆ್ಯಂಡ್ ಅಂಗನವಾಡಿ ಶಾಲೆ ಮಕ್ಕಳಿಗೂ ಕೂಡ ಗೇಮ್ಸ್ ಆಲ್ರೆಡಿ ಆಗಿದೆ. ಕಾಲು ಹೆಕ್ಕುವುದು ಸಾರಿ ಕಾಲು ಹೆಕ್ಕುವುದು ಮತ್ತು ಬಾಸ್ಕೆಟ್ ಬಾಲ್, ಕಪ್ಪೆ ಜಿಗಿತ, ಪಾಸ್ ಬಾಲ್ ಅದಾಗಿದೆ ಆಲ್ರೆಡಿ. ಆ್ಯಂಡ್ ಇದು ಸಂಡೇ ಗೈಸ್, ಇತರ ಶಾಲಾ ಮಕ್ಕಳಿಗೆ, ಹುಡುಗರಿಗೆ, ಇತರ ಶಾಲಾ ಮಕ್ಕಳು ಹುಡುಗರಿಗೆ ಮೂರು ಕಾಲಿನ ಓಟ, ಹಗ್ಗ ಜಗ್ಗಾಟ, ಬಲೂನ್ ಹೊಡೆಯುವುದು, ಮಡಿಕೆ ಹೊಡೆಯುವುದು. ಆ್ಯಂಡ್ ಇತರ ಶಾಲಾ ಮಕ್ಕಳಿಗೆ ಹುಡುಗಿಯರಿಗೆ ಏನಿರುತ್ತೆ ಗೇಮ್ಸ್ ಅಂದರೆ ಸಂಗೀತ ಕುರ್ಚಿ, ಬಲೂನ್ ಹೊಡೆಯುವುದು, ಬಾಟ್ಲಿಗೆ ನೀರು ತುಂಬಿಸುವುದು ಆ್ಯಂಡ್ ಮಡಿಕೆ ಹೊಡೆಯುವುದು, ಹಗ್ಗ ಜಗ್ಗಾಟ. ಇಷ್ಟಿದೆ ಗೈಸ್ ನಾಳೆ ಗೇಮ್ಸ್. ನಿಯರ್ ಯಾರಾದರೂ ಉಜಿರೆಯಲ್ಲಿದ್ದರೆ ಬರ್ಬೋದು ನೀವು. ಆ್ಯಂಡ್ ಮಧ್ಯಾಹ್ನ ಒಂದು ಗಂಟೆಗೆ ಊಟ ಕೂಡ ಇದೆ ಗೈಸ್. ಸೊ ಇಷ್ಟು ಗೈಸ್, ಇದು ಸಮಾರೋಪ ಸಮಾರಂಭ ಸಂಜೆ ಆರು ಗಂಟೆಗೆ. ಆ್ಯಂಡ್ ಇಷ್ಟೇ ಗೈಸ್, ಬರೋರಿದ್ರೆ ಬನ್ನಿ. ಓಕೆ, ಇದು ನಂದು ಬೆನ್ನು ಬಿಡ್ತಿಲ್ಲ ಇವಾಗ ನೋಡಿ, ಫ್ರಿಜ್ ಹತ್ರ ಹೋಗ್ತಾನೆ, ಅದಕ್ಕೆ ಗೊತ್ತಿದೆ ಫ್ರಿಜ್ ಒಳಗಡೆ ಇಟ್ಟಿದ್ದೇವೆ ಅಂತೇಳಿ. ನೋಡಿ ಬಂತು. ಎಂತ ಬಾಬೆ ಚಿಮ್ಮರೆ, ಎಂತ ನಿಂಗೆ ಎಂತ ಬೇಕು, ಎಂತ ಬೇಕು, ಮಿಮ್ಮಿ ಬೇಕು ಗೊತ್ತಿಲ್ಲ. ನೋಡಿ ಇವಾಗ ಓಪನ್ ಮಾಡ್ತೇನೆ ನೋಡಿ, ಅದಕ್ಕೆ ಗೊತ್ತಿದೆ ಇದ್ರ ಒಳಗಡೆ ಇಟ್ಟಿದೆ ಅಂತ. ಏಯ್ ಇಳಿ ಇಳಿ ನೋಡಿ ಇಲ್ಲಿ ಇಟ್ಟಿದ್ದೇವೆ ಗೈಸ್. ಆ್ಯಂಡ್ ಇದು ನಿನ್ನೆ ಬ್ರದರ್ ತಂದದ್ದು ಎಂತ ಡೇಟ್ಸ್ ಮತ್ತು ಜ್ಯೂಸ್ ಇದು ಅಷ್ಟೇ ಗೈಸ್. ಮಕ್ಕಳೆಲ್ಲ ಬಂದವರಿಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟೆ, ಮುಗೀತು ಅಷ್ಟೇ. ಇನ್ನು ಮೀನು ಅಮ್ಮ ಕ್ಲೀನ್ ಮಾಡಿ ಕೊಡ್ತಾರೆ, ನಾನು ಪದಾರ್ಥ ಮಾಡಬೇಕು. ಆಮೇಲೆ ಆಮೇಲೆ ಕ್ಲೀನ್ ಮಾಡ್ತೇವಲ್ಲ, ಆಮೇಲೆ ಕೊಡ್ತೀನಿ ಆಯಿತಾ, ಆಮೇಲೆ ಕೊಡ್ತೀನಿ. ನಿನ್ನೆ ಎಲ್ಲಿಗೈ ಮೊನ್ನೆ ಹಾಂ ಸಾರಿ ಮೊನ್ನೆ ಇಲ್ಲಿ ಗೈಸ್ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೆಗೆದಿದ್ದು. ಆ್ಯಂಡ್ ಅದರಲ್ಲಿ ಎರಡು ತುಂಬಿಸಿಟ್ಟಿದ್ದೇನೆ, ಅದನ್ನ ಅಮ್ಮ ಇಟ್ಟಿದ್ದಾರೆ ಅನಿಸುತ್ತೆ ಅಣ್ಣನ ಜೊತೆ ಹೇಳಿ ಮೇಲೆ. ಅದು ಇನ್ನೂ ಕೆಳಗಿಳಿಸಿ ಕ್ಲೀನ್ ಮಾಡಿ ಇಡಬೇಕು. ಆ್ಯಂಡ್ ಮೊನ್ನೆ ತೊಳೆದ ಪಾತ್ರೆ ಎಲ್ಲ ನೋಡಿ ಇಲ್ಲಿ ಮೇಲೆ ಮೇಲೆ ಜೋಡಿಸಿಟ್ಟಿದ್ದೇನೆ, ಚಂದ ಒಣಗಿದೆ ಎಲ್ಲ ಪಾತ್ರೆನೆಲ್ಲ ಇಲ್ಲಿ ಜೋಡಿಸಿಟ್ಟಿದ್ದೇನೆ. ಸೊ ಇನ್ನು ಇದನ್ನ ಗೋಣಿ ಚೀಲಕ್ಕೆ ಹಾಕಿ ಕ್ಲೀನ್ ಮಾಡಿ ಕಟ್ಟಿಡ್ಬೇಕು ಗೈಸ್, ಇಲ್ದಿದ್ರೆ ಅದೊಂಥರ ವೈಟ್ ವೈಟ್ ಬೀಳ್ ಬೀಳ್ತದೆ. ಅನ್ನ ಆಗ್ತಾ ಇದೆ ಗೈಸ್, ಇಲ್ಲಿ ಒಲೆ ಮೇಲೆ ಇಟ್ಟಿದ್ದಾರೆ ಅಜ್ಜಿ. ಸೊ ಅನ್ನ ಬೇಯ್ತಾ ಇದೆ ಗೈಸ್ ಇಲ್ಲಿ. ಆ್ಯಂಡ್ ಮತ್ತೆ ಪದಾರ್ಥ ಮಾಡಬೇಕು ಇವಾಗ ಒಂದು ಟೆನ್ ಮಿನಿಟ್ಸ್ ಬಿಟ್ಟು. ಇವತ್ತು ಮ್ಯಾಚ್ ಆಗ್ತಿರೋದು ಇಲ್ಲಿ ಸ್ಕೂಲಲ್ಲೆಲ್ಲ, because ಆಫ್ಟರ್ನೂನ್ವರೆಗೂ ಸ್ಕೂಲ್ ಇದೆಲ್ಲ ಮಕ್ಕಳಿಗೆ, ಹಾಗಾಗಿ ಇಲ್ಲಿ ನಿಯರ್ ಸ್ಕೂಲ್ ಈ ಕಡೆ ಗ್ರೌಂಡ್ ಇದೆ, ಅಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ, ಅಲ್ಲಿ ಆಗ್ತಾಯಿದೆ ಮ್ಯಾಚ್. ಆದರೆ ಆಮೇಲೆ ಹೋಗ್ತೇನೆ, ತೋರಿಸ್ತೇನೆ, ಇಲ್ದಿದ್ರೆ ಇಲ್ಲ. ನಾಳೆನೇ ಡೈರೆಕ್ಟ್ ಸ್ಕೂಲ್ ಗ್ರೌಂಡಲ್ಲಿ, ನಾಳೆ ಎಲ್ಲ ಸ್ಪೋರ್ಟ್ಸಲ್ಲಿದೆಲ್ಲ ಅದೆಲ್ಲ ಸ್ಕೂಲ್ ಗ್ರೌಂಡಲ್ಲಿ ಆಗ್ತದೆ ಗೈಸ್. ನಾಳೆ ರಜೆ ಇದೆ ಅಲ್ಲ, ಆ್ಯಂಡ್ ನಾಳ್ದು ರಜೆ ಇದೆ, ಗೌರ್ಮೆಂಟ್ ರಜೆ, ಕ್ಲೀನ್ ಮಾಡಲಿಕ್ಕೆಲ್ಲ ಈಸಿ ಆಗುತ್ತೆ.
ಸೊ ನೋಡುವ ನಾಳೆ ಏನೆಲ್ಲ ಆಗುತ್ತೆ ಅಂತೇಳಿ. ಆ್ಯಂಡ್ ಇವು ಈ ವ್ಲಾಗ್ನ ಇವತ್ತೇ ಎಡಿಟ್ ಮಾಡಿ ಹಾಕಬೇಕು ನಾನು ಸಂಜೆ. ನೋಡುವ, ಟ್ರೈ ಮಾಡ್ತೇನೆ. ಟ್ರೈ ಎಲ್ಲ ಹಾಕಲೇಬೇಕು ನಾನು. ಸೊ ನೋಡುವ. ಬಾಂಗಡೆ ಮೀನು ಗೈಸ್, ನೋಡಲಿಕ್ಕೆ ಚಂದ ಇದೆ, ನೋಡಬೇಕು. ಓಕೆ ಗೈಸ್, ಅಲ್ಲಿ ಅಮ್ಮ ಮೀನು ಕ್ಲೀನ್ ಮಾಡ್ತಿದ್ದಾರೆ. ನಾನಿಲ್ಲಿ ಪದಾರ್ಥಕ್ಕೆಲ್ಲ ರೆಡಿ ಮಾಡಿ ಎಂತ ಏನು ಮಾಡೋದು, ರೆಡಿ ಮಾಡಿ ಇಡ್ತೇನೆ ನಾನು. ಅಮ್ಮ ಕಡ್ದು ಕೊಡ್ತೇನೆ ಅಂತ ಹೇಳಿದ್ದಾರೆ. ರೆಡಿ ಮಾಡಿ ಗೈಸ್, ನಾನು ಪದಾರ್ಥಕ್ಕೆಲ್ಲ ರೆಡಿ ಮಾಡ್ತೇನೆ. ನೀವು ಆ ಗ್ಯಾಪಲ್ಲಿ ಮೊನ್ನೆದು ಪಾತ್ರೆ ಎಲ್ಲ ತೊಳೆದಿದ್ದೆ ಅಂತ ಹೇಳಿದೆ ಅಲ್ಲ, ಸ್ಮಾಲ್ ಕ್ಲಿಪ್ಪಿಂಗ್ ಲೈಕ್ ಒಂದು ಟೂ ತ್ರೀ ಮಿನಿಟ್ಸ್ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ಸೊ ಅದನ್ನ ಆ್ಯಡ್ ಮಾಡ್ತೇನೆ, ನೋಡ್ಕೊಂಡು ಬನ್ನಿ. ಆ್ಯಂಡ್ ನಾನು ಆಮೇಲೆ ಸಿಗ್ತೇನೆ. ಓಕೆ, ಬಾಯ್.
ನೋಡಿ ಗೈಸ್, ಇಷ್ಟೊಂದು ಪಾತ್ರೆ ಇತ್ತು. ಆ ದಿವಸ ನೀರು ಬರೋ ತನಕ ವೆಯ್ಟ್ ಮಾಡಿ ತೊಳೆದಿರೋದು. ಇದು ಟೂ ಡೇಸ್ ಬಿಫೋರ್ ಅಷ್ಟೇ. ಆ್ಯಂಡ್ ಇಷ್ಟೆಲ್ಲ ಪಾತ್ರೆ ಇತ್ತು. ಈ ಡ್ರಮ್ ಮೇಲ್ಗಡೆಲೆಲ್ಲ ಹಾಗೆಯೇ ಇಟ್ಟು ಅದರ ಮೇಲೆ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕೆಲ್ಲ ಆಗಿತ್ತು. ಅದೆಲ್ಲ ಹೋಗಬೇಕಿತ್ತಲ್ಲ, ಚಂದ ಮಾಡಿ ತೊಳೆದು ಎಲ್ಲ ಬಿಸಿಲಿಗೆ ಒಣಗಲಿಕ್ಕೆ ಇಟ್ಟಿದ್ದೇನೆ. ಇಷ್ಟು ಪಾತ್ರೆ ತೊಳಿಬೇಕಾದ್ರೆ ನನಗೆ ಸಾಕಾಗೋಯಿತು. ಆ್ಯಂಡ್ ಈ ಬಾಕ್ಸಲ್ಲೆಲ್ಲ ಕೆಲವೊಂದು ಈ ಏನು ನಮ್ಮದು ಮನೆಯದ್ದು ಇನಾಗ್ರೇಷನ್ಗೆ ಕೊಟ್ಟಿರೋದೆಲ್ಲ ಕೆಲವೊಂದು ಆ ಥರ ಗ್ಲಾಸಸ್ ಎಲ್ಲ ಇತ್ತು, ಅದನ್ನೆಲ್ಲ ತೆಗೆದಿಟ್ಟಿದ್ದೇನೆ ಸಪ್ರೇಟಾಗಿ.
ಗೈಸ್, ಇಲ್ಲೆಲ್ಲ ಫುಲ್ ಪಾತ್ರೆ ಇತ್ತು, ಅದನ್ನೆಲ್ಲ ತೆಗೆದು ಚಂದ ಮಾಡಿ ಗುಡಿಸಿ ಬಲೆ ಹಿಡ್ದಿತ್ತಲ್ಲ ಅದನ್ನೆಲ್ಲ ತೆಗೆದು ಇವಾಗ ಹೀಗೆ ಬಿಟ್ಟಿದ್ದೇನೆ. ಸೊ ಮೇಲೆಲ್ಲ ಫುಲ್ಲು ಕ್ಲೀನಾಗಿದೆ. ಆ್ಯಂಡ್ ಇವಾಗ ಪಾತ್ರೆ ತೊಳೆದಿಟ್ಟಿದ್ದೇನೆ ಅಷ್ಟೇ. ಅದು ಚಂದ ಒಣಗಿದ ಮೇಲೆ ದೊಡ್ಡ ದೊಡ್ಡ ಪಾತ್ರೆನೆಲ್ಲ ಗೋಣಿಗೆ ತುಂಬಿಸ್ಬಿಟ್ಟು ಆಮೇಲೆ ಇಲ್ಲಿ ಮೇಲೆ ಇಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ಇಲ್ಲೆಲ್ಲ ಫುಲ್ ಬಿದ್ದಿತ್ತು ಕಸ ಎಲ್ಲ, ಅದನ್ನೆಲ್ಲ ಗುಡಿಸಿದೆ. ಇನ್ನು ಸಂಜೆ ಆಗಬೇಕಾದ್ರೆ ಒರೆಸೋದು ಗೈಸ್. ಸೊ ಇವಾಗ ಸುಸ್ತಾಗ್ತದೆ, ಬಟ್ಟೆ ಫುಲ್ಲು ಒದ್ದೆ ಆಗಿದೆ. ಒಬ್ಬಳಷ್ಟು ಪಾತ್ರೆಯನ್ನು ತೊಳೆದೆ ನಾನು. ಅಮ್ಮ ಬೆಳ್ತಂಗಡಿಗೆ ಹೋಗಿದ್ದಾರೆ. ಜಸ್ಟ್ ಪದಾರ್ಥ ಆಯಿತು. ಸಿ ಪುಳಿ ಮುಂಚಿ ಮಾಡಿದೆ ನಾನು, ಅನ್ನ ಪುಳಿ ಮುಂಚಿ ಮಾಡಲಿಕ್ಕೆ ಹೇಳಿದ. ಸೊ ಸ್ವಲ್ಪ ಮೀನು ತೆಗೆದಿಟ್ಟಿದ್ದೇನೆ ಗೈಸ್. ಸೊ ಇಲ್ಲಿ ಸ್ವಲ್ಪ ಮೀನು ತೆಗೆದಿಟ್ಟಿದ್ದೇನೆ, ಯಾವತ್ತದು ನಾಳೆ ನಾಡಿದ್ರಲ್ಲಿ ಫ್ರೈ ಮಾಡು ಅಂತೇಳಿ. ಆ್ಯಂಡ್ ನೀರೆಲ್ಲ ತುಂಬಿಸಿಟ್ಟಿದ್ದೇನೆ ದೊಡ್ಡ ದೊಡ್ಡ ಬಾಟ್ಲಿಯಲ್ಲಿ. ಇನ್ ಕೇಸ್ ನಾಳೆ ಬಿಸಿಲಿದ್ದರೆ ಬಂದು ರಪ್ಪ ಬಂದು ಕುಡ್ದು ಹೋಗ್ಬೋದಲ್ಲ ನೀರಂತೇಳಿ ಎರಡು ದೊಡ್ಡ ಬಾಟ್ಲಲ್ಲಿ ತುಂಬಿಸಿಟ್ಟಿದ್ದೇನೆ ಸ್ಪ್ರೈಟ್ ಇದು. ಅಲ್ಲಿ ಒಂದಿದೆ, ಇಲ್ಲೊಂದಿದೆ. ಸೊ ಇಲ್ಲಿಗೆ ನನ್ನ ಕೆಲಸ ಆಯಿತು ಗೈಸ್. ಪದಾರ್ಥ ಆಗಬೇಕಾದ್ರೇ ಸ್ವಲ್ಪ ವ್ಲಾಗ್ ಎಡಿಟ್ ಮಾಡ್ತಾ ಮಾಡ್ತಾ ಪದಾರ್ಥ ಮಾಡಿದೆ. ಆ್ಯಂಡ್ ಪಾತ್ರೆನೆಲ್ಲ ತೊಳೆದೆಲ್ಲ ಆಯಿತು. ಸೊ ಬ್ರದರ್ ಒಮ್ಮೆ ಬಂದು ಹೋದ, ಅವನು ಮ್ಯಾಚಿಗೆ ಸೇರಿದಾನಂತೆ. ಸೊ ಹಾಗಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೋದ ಗೈಸ್. ಆ್ಯಂಡ್ ಇನ್ನು ನಾನು ಕೂದಲಿಗೆ ಎಣ್ಣೆ ಹಾಕಬೇಕು. ಸೊ ಸಂಜೆ ಟೈಮಲ್ಲಿ ಹಾಕುವ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬಿಸಿಲಿದೆ, ಹಾಗಾಗಿ ಸಂಜೆ ಹಾಕುವಂತ ಅಂದ್ಕೊಂಡಿದ್ದೇನೆ. ಇದು ಗಲೀಜು ಅಂತ ಅಂದ್ಕೋಬೇಡಿ ಗ್ಲಾಸಲ್ಲಿ, ಅದು ಮಳೆಗೆ ಒಂದು ಸ್ವಲ್ಪ ತುಳುವಲ್ಲಿ ನಿರ್ಕಜ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಗೊತ್ತಿಲ್ಲ. ಈ ಕಪ್ಪು ಕಪ್ಪು ಕಳೆ ನೋಡಿಲ್ಲಿ ಅದಾಗಿದೆ. ಸೊ ಹಾಗಾಗಿ ಅದು ಆ ಥರ ಕಾಣ್ತಿದೆ ಮಿರರ್ ಅಷ್ಟೇ ಗೈಸ್. ಸೊ ಇವತ್ತಿಂದು ವ್ಲಾಗ್ ಸ್ವಲ್ಪ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಮುಂಚೆ ಮಾಡಿದ್ದೆಲ್ಲ, ಇವತ್ತು ಬೆಳಿಗ್ಗೆಲ್ಲ ಮಾಡಿದ್ದೆಲ್ಲ ಅದೆಲ್ಲ ಕ್ಲಿಪ್ಪಿಂಗ್ಸ್ನ ನಾನು ಆಲ್ರೆಡಿ ಎಡಿಟ್ ಮಾಡಿದೆ ನಾನು. ಸೊ ಎಡಿಟ್ ಮಾಡಿ ಚಾರ್ಜ್ಗಿಟ್ಟು ಪದಾರ್ಥ ಮಾಡಲಿಕ್ಕೆ ಹೋದೆ ನಾನು.
ಸೊ ಇನ್ನು ಸ್ವಲ್ಪ ರೆಸ್ಟ್ ಮಾಡ್ತೇನೆ ಗೈಸ್, ಆಮೇಲೆ ಸಿಗ್ತೇನೆ. ನನ್ನ ಅವ್ರು ಊಟಕ್ಕೆ ಬಂದಾಗ ಆಮೇಲೆ ಸಿಗ್ತೇನೆ. ಓಕೆ, ಇಷ್ಟೆಲ್ಲ ಕೆಲಸ ಆಗಬೇಕಾದ್ರೆ ನನ್ನ ಹಾಲತ್ತಾಗಿದ್ದು ನೋಡಿ. ಈ ಕಡೆಯಿಂದ ಕೂದಲು ಬಿಚ್ಕೊಂಡಿದ್ದು, ಈ ಕಡೆಯಿಂದ ಬಿಚ್ಕೊಂಡಿದೆ, ಬೆವ್ರಿ ಸಾಕಾಗೋಗಿದೆ. ನಾನು ಬೇಗ ಬೇಗ ಮಾಡಿದ್ದು because ಅವರು ಆಲ್ರೆಡಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಹೋಗಿದ್ದಾರೆ. ಬ್ರದರ್ಸ್ ಇಬ್ಬರು ದೋಸೆ ಮಾಡಿದ್ರಮ್ಮ, ಬಟ್ ಹಸಿವಾದರೆ ಮತ್ತೆ ಅಂತೇಳಿ ಬೇಗ ಬೇಗ, ಕರೆಂಟ್ ಕೂಡ ಹೋದರೆ ಅಂತೇಳಿ ಬೇಗ ಬೇಗ ಪದಾರ್ಥ ಮಾಡಿ, ಈ ಕಡೆಯಿಂದ ಎಡಿಟಿಂಗ್, ಈ ಕಡೆಯಿಂದ ವ್ಲಾಗ್, ಈ ಕಡೆಯಿಂದ ಪದಾರ್ಥನೂ ಎಲ್ಲ ಆಯಿತು ನಂದು. ಸೊ ಇನ್ನು ಇವಾಗ ಕರೆಕ್ಟ್ ಒಂದೂವರೆ ಆಯಿತು. ಇವಾಗ ಸ್ವಸ್ತಿಯವರು ಎದ್ದಿರ್ತಾರೆ, ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿರ್ತಾರೆ ಡ್ಯೂಟಿಗೆ ಹೊರಡಲಿಕ್ಕೆ. ಇಲ್ಲಿದ್ದು ಟೂ ಓ ಕ್ಲಾಕು ಟೂ ತರ್ಟಿಗೆಲ್ಲ ಅವರಿಗೆ ಡ್ಯೂಟಿಗೆ ಹೋಗ್ಲಿಕ್ಕಿರುತ್ತೆ. ಸೊ ಇವಾಗ ಎದ್ದಿರ್ತಾರೆ, ಕಾಲ್ ಮಾಡುವ, ಮಾತಾಡಿಸುವ, ಸಾಕಾಗೋಯ್ತು. ಓಕೆ, ನಾನು ಆಮೇಲೆ ಸಿಗ್ತೇನೆ ಗೈಸ, ನಾನು ಅವ್ರು ಊಟಕ್ಕೆ ಬರ್ತಾರಲ್ಲ ಅವಾಗ. ಓಕೆ, ಬಾಯ್. ಟೈಮ್ ಎರಡೂವರೆ ಆಯಿತು. ಸೊ ನಾನು ಬೆಳಿಗ್ಗೆದು ದೋಸೆ ಇತ್ತು, ನೀರು ದೋಸೆ, ಅದನ್ನ ಹಾಕ್ಕೊಂಡು ಬಂದೆ. ಆ್ಯಂಡ್ ಒಬ್ಬೊಬ್ಬರು ಬಂದು ಊಟ ಮಾಡಿ ಹೋದ. ಸೊ ನಾನು ಊಟ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್. ಇದು ಆಲ್ರೆಡಿ ಊಟ ಮಾಡಿದೆ ನೋಡಿ, ಮತ್ತೆ ಬಂದು ನಿಂತ್ಕೊಂಡಿದೆ. ಎಲ್ಲ ಆಯಿತು ಗೈಸ್. ಟೈಮ್ ಕರೆಕ್ಟಾಗಿ ಮೂರು ಗಂಟೆ ಆಯಿತು. ನಾನು ಬೆಳಿಗ್ಗೆದ್ದು ದೋಸೆ ತಿಂದೆ. ಇನ್ನು ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಇವತ್ತು ಅಪ್ಲೋಡ್ ಮಾಡಬೇಕಲ್ಲ, ಕರೆಕ್ಟ್ ಸಿಕ್ಸ್ ಓ ಕ್ಲಾಕಿಗೆ ಅಪ್ಲೋಡ್ ಮಾಡ್ತೀನಿ ನಾನು. ಆಲ್ಮೋಸ್ಟ್ ಎಡಿಟ್ ಆಗಿದೆ ಏಯ್ಟಿ ಪರ್ಸೆಂಟು. ಸೊ ಇವಾಗ ಮಾತಾಡ್ತಿರೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿ ಕನ್ವರ್ಟಿಗಿಟ್ಟು ಆಮೇಲೆ ತಮ್ಲೈನ್ ಕ್ರಿಯೇಟ್ ಮಾಡಬೇಕು ಗೈಸ್, ಅದಾಗಿಲ್ಲ. ಸೊ ಅದಾದ ನಂತರ ಆ್ಯಂಡ್ ಸಂಜೆ ಅಪ್ಲೋಡ್ ಮಾಡ್ತೇನೆ ನಾನು. ಇವಾಗ ಮೋಡ ಇದೆ ಸ್ವಲ್ಪ. ಇವತ್ತು ಮಳೆ ಬಂದರೂ ಓಕೆ, ಬರಬಾರ್ದು, ಬಟ್ ಮಳೆ ಬಂದರೂ ಓಕೆ, ಹುಡುಗರು ಹೆಂಗೋ ಆಡ್ತಾರೆ. ಬಟ್ ನಾಳೆ ಬರಬಾರ್ದು ಗೈಸ್. ನಾಳೆ ಮಕ್ಕಳದು, ಹೆಂಗಸ್ರದ್ದು, ಗಂಡಸ್ರದ್ದು ಎಲ್ಲರೂ ಗೇಮ್ಸ್ ಎಲ್ಲ ಇದೆ. ಲೈಕ್ ಹಬ್ಬ ಥರ ಆಗಿದೆ, ಊರಲ್ಲಿ ಆಗೋದಲ್ವ. ಸೊ ಹಾಗಾಗಿ ವರ್ಷಕ್ಕೊಂದ್ಸರಿ ಎಲ್ಲ ಸೇರಬೇಕು ಅಂತಿದ್ದೇನೆ ಗೇಮ್ಸಿಗೆಲ್ಲ, ನೋಡುವ ಏನಾಗುತ್ತೆ ಅಂತೇಳಿ. ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಅಲ್ವಾ, ಪ್ರೈಸ್ ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಸೊ ನೋಡುವ, ಸೇರಬೇಕು ಅಂತ ಅಂದ್ಕೊಂಡಿದ್ದೇನೆ, ಏನೆಲ್ಲ ಆಗುತ್ತೆ ಅಂತ. ಆ್ಯಂಡ್ ಸಂಜೆ ಅಪ್ಲೋಡ್ ಮಾಡಬೇಕಾದ್ರೆ ಆಯಿಲ್ ಹಾಕ್ತೇನೆ ಕೂದಲಿಗೆ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾಳೆ ಯಾರಾದರೂ ನನ್ನ ಸಬ್ಸ್ಕ್ರೈಬರು ಉಜಿರೆ ನಿಯರ್ ಆ ಥರ ಸರೌಂಡಿಂಗಲ್ಲಿದ್ದರೆ ಬನ್ನಿ, ಸೊ ಬಂದು ಪಾರ್ಟಿಸಿಪೇಟ್ ಮಾಡಿ. ಅದಲ್ಲದೆ ನನ್ನ ಸಬ್ಸ್ಕ್ರೈಬರ್ ಆದರೆ ಬಂದು ಮಾತಾಡಿಸಿ. ಸೊ ಕೆಲವರು ದೂರದಲ್ಲಿ ನೋಡಿ ನಗ್ತಾರೆ, ಸೊ ಅವಾಗ ನಂಗೆ ಗೊತ್ತಾಗುತ್ತೆ, ಓ ನನ್ನ ಸಬ್ಸ್ಕ್ರೈಬರ್ ಆಗಿರಬೇಕು ಇವರು ಅಂತೇಳಿ. ಬಟ್ ಮಾತಾಡ್ಸಲ್ಲ, ಕೆಲವರು ಬಂದು ಮಾತಾಡಿಸ್ತಾರೆ. ನಾಳೆ ಯಾರಾದರೂ ಸಬ್ಸ್ಕ್ರೈಬರ್ ಬಂದು ನನ್ನ ನೋಡಿದ್ರೆ ಮಾತಾಡಿಸಿ. ಸೊ ಅಷ್ಟೇ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಗೈಸ್. ನಾಳೆ ವ್ಲಾಗ್ ಮಾಡ್ತೇನೆ ನಾನು. ನನಗೆ ಮಾಡೋಕ್ಕಾಗದಿದ್ದರೂ ಬೇರೆಯವ್ರ ಹತ್ರ ಎಲ್ಲ ವ್ಲಾಗ್ ಮಾಡಿಸ್ತೇನೆ.
ಸೊ ಬೇರೆಯವ್ರ ಹತ್ರ ವ್ಲಾಗ್ ಮಾಡಿಸ್ತೇನೆ. ಓಕೆ, ಇಲ್ಲಿ ಅಜ್ಜಿ ಇದ್ದಾರೆ. ಆ್ಯಂಡ್ ಅಷ್ಟೇ ಗೈಸ್, ಒಬ್ಬ ಬ್ರದರ್ ಬಂದು ಊಟ ಮಾಡಿ ಹೋದ, ಇನ್ನೊಬ್ಬ ಬರಬೇಕಷ್ಟೇ. ಆ್ಯಂಡ್ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್, ನಾಳೆ ಸಿಗ್ತೇನೆ. ಓಕೆ, ನಾಳೆ ವ್ಲಾಗ್ ಸಪ್ರೇಟ್ ವ್ಲಾಗ್ ಮಾಡ್ತೇನೆ ನಾನು. ನೋಡ ಏನೆಲ್ಲ ಆಗುತ್ತೆ ಅಂತ ಎಕ್ಸೈಟೆಡ್ ಆಗಿದ್ದೇನೆ. So bye guys.